ನಮಸ್ತೆ ಫ್ರೆಂಡ್ಸ್, V fashion ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸೊ ಇವತ್ತಿನ ಟಾಪಿಕ್ ಅಲ್ಲಿ ನಿಮ್ಗೆ ಕಸ್ಟಮರ್ಸ್ ಯಾರು ಟೈಲರ್ಸ್ ಇರ್ತೀರಾ, ನಿಮ್ಗೆ ಕಂಪ್ಲೇಂಟ್ ಬಂದಿರುತ್ತೆ, ಕೈ ಎತ್ತಿದಾಗ ಮೇಲಕ್ಕೆ ಹೋಗುತ್ತೆ. ಸೊ ಒಂದು, ಇನ್ನೊಂದು ಪರ್ಫೆಕ್ಟ್ ಆಗಿ ಕೂರ್ತಾ ಇಲ್ಲ. ಈ ಕೈ ಎತ್ತಿದಾಗ ಮೇಲಕ್ಕೆ ಬ್ಲೌಸ್ ಏನಕ್ಕೆ ಹೋಗುತ್ತೆ? ಇಲ್ಲಿ ನಮ್ಗೆ ಈ ಲೆಂತ್ ಏನಿದೆ ಚಿಕ್ಕದ್ ಕಾಣಿಸ್ತಾ ಇದೆ, ಅಂದ್ರೆ ಈ ಲೆಂತ್. ಸೊ ಬ್ಲೌಸ್ ನಲ್ಲಿ ಇಲ್ಲಿ ಆ ಸ್ಲೀವ್ ಅಟ್ಯಾಚ್ ಮಾಡಿದ್ವಲ್ಲ, ಇಲ್ಲಿಂದ ಈ ಲೆಂತ್ ನಮ್ಗೆ ಕಡಿಮೆ ಆಗ್ತಾ ಇದೆ ಅಂತ ನಿಮ್ಗೆ ಕಂಪ್ಲೇಂಟ್ ಬಂದಿರುತ್ತೆ ಅಥವಾ ನಿಮಗೆ ಫೀಲ್ ಆಗಿರುತ್ತೆ. ಸೊ ಇದಕ್ಕೆ ಮೇನ್ ರೀಸನ್ ಏನು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಸೊ ಹಾಗೆ ಬಿಗಿನರ್ಸ್ ಯಾರ್ಯಾರು ಇದ್ದೀರಾ, ಹೊಸದಾಗಿ ಯಾರ್ಯಾರು ಕಲಿತಿದ್ದೀರಾ, ಹೊಸದಾಗಿ ಯಾರ್ಯಾರೆಲ್ಲ ಬ್ಲೌಸ್ಗೆ ಕಾಲಿಟ್ಟಿದ್ದೀರಾ, ಅಂಥವ್ರು ಮಾಡುವಂತಹ ದೊಡ್ಡ ದೊಡ್ಡ ಕೆಲಸ ಅಂದ್ರೆ ಸಣ್ಣ ಸಣ್ಣ ತಪ್ಪುಗಳು ಏನು ಅನ್ನೋದನ್ನ ಡೀಟೇಲ್ ಆಗಿ ಹೇಳ್ತಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದಿರ ನೋಡಿ, ತುಂಬಾ ಒಳ್ಳೆ ಇನ್ಫಾರ್ಮೇಶನ್. ಸೊ ನೀವು ಈ ತರ ಪ್ರಾಬ್ಲಮ್ಸ್ ಬಂದಾಗ ಎಲ್ಲೆಲ್ಲಿ ಏನೇನ್ ತಪ್ಪು ಮಾಡ್ತೀರಾ, ಎಲ್ಲಿ ತಪ್ಪು ಮಾಡ್ತೀರಾ, ಇದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ಚಾನಲ್ ಯಾರಾದ್ರೂ ಹೊಸ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ, ಓಕೆನಾ? ಸೊ ಬನ್ನಿ ನಮ್ಮ ಟಾಪಿಕ್ ನ ಶುರು ಮಾಡೋಣ. ಮಾರ್ಚ್ 26ನೇ ತಾರೀಕಿಂದ blouse back neck design course ಶುರುವಾಗ್ತಾ ಇದೆ. ಸೊ ಇದರಲ್ಲಿ 40 ವೆರೈಟಿ ಹೇಳ್ಕೊಡ್ತಾ ಇದ್ದೀನಿ ಡಿಸೈನ್. ಸೊ ಅದರಲ್ಲಿ 20 ಬ್ಯಾಕ್ ನೆಕ್ ಶೇಪ್ಸ್ ಇರುತ್ತೆ, ಇನ್ನು 20 ಪ್ಯಾಚ್ ವರ್ಕ್ ಡಿಸೈನ್ ಇರುತ್ತೆ. ಸೊ 20 ಬ್ಯಾಕ್ ಶೇಪ್ ಏನ್ ಹೇಳಿದೆ, ಅದರಲ್ಲಿ ಬೋಟ್ ನೆಕ್ ಹಾಗೆ ನಾರ್ಮಲ್ ನೆಕ್ ಇನ್ಕ್ಲೂಡ್ ಇರುತ್ತೆ. 20 ಶೇಪ್ ಅಲ್ಲಿ ಪ್ರತಿಯೊಂದಕ್ಕೂ ಕಟಿಂಗ್ ಇರುತ್ತೆ, ಪ್ರತಿಯೊಂದಕ್ಕೂ ಸ್ಟಿಚಿಂಗ್ ಇರುತ್ತೆ, ಪ್ರತಿಯೊಂದಕ್ಕೂ ಮೆಷರ್ಮೆಂಟ್ಸ್ ಇರುತ್ತೆ. ಎಲ್ಲಿ ಯಾವ್ದಕ್ಕೆ ನೀವು ಕ್ಯಾನ್ವಾಸ್ ಹಾಕಿ ಮಾಡ್ಬೋದು ಅಥವಾ ಯಾವ್ದಕ್ಕೆ ನೀವು ಕ್ಯಾನ್ವಾಸ್ ಹಾಕಿ ಮಾಡಬಾರ್ದು, ಅಥವಾ ಕ್ಯಾನ್ವಾಸ್ ಎಲ್ಲೆಲ್ಲಿ ಯೂಸ್ ಮಾಡ್ಬೋದು. ಹಾಗೆ ಇದಕ್ಕೆಲ್ಲ ನೀವು ನಾರ್ಮಲ್ ಶೇಪ್ ಏನಿರುತ್ತೆ ಅದಕ್ಕೆ ಅಷ್ಟೇ ಅಮೌಂಟ್ ತಗೊಳ್ಬೇಕಾ, ಎಕ್ಸ್ಟ್ರಾ ತಗೊಳ್ಬೋದಾ? ಸೊ ಇದ್ರದ್ದೆಲ್ಲ ಪಿನ್ ಟು ಪಿನ್ ಡೀಟೇಲ್ ಇರುತ್ತೆ. ಸೊ ಅದಾದ್ಮೇಲೆ ನೆಕ್ಸ್ಟ್ ಬಂದು 20 ತರ ಪ್ಯಾಚ್ ವರ್ಕ್ ಡಿಸೈನ್. ಈ 20 ತರ ಪ್ಯಾಚ್ ವರ್ಕ್ ಡಿಸೈನ್ಸ್ ಅಲ್ಲಿ ಬೋಟ್ ನೆಕ್ ಬ್ಲೌಸ್ಗೆ ಯಾವ ರೀತಿ ಪ್ಯಾಚ್ ವರ್ಕ್ ಡಿಸೈನ್ ಮಾಡ್ಬೋದು, ನಾರ್ಮಲ್ ನೆಕ್ ಬ್ಲೌಸ್ಗೆ ಯಾವ ರೀತಿ ಪ್ಯಾಚ್ ವರ್ಕ್ ಡಿಸೈನ್ ಮಾಡ್ಬೋದು, ಸೊ ಎರಡೂನು ಇರುತ್ತೆ. ಕ್ಯಾನ್ವಾಸ್ ಯೂಸ್ ಮಾಡಿ ಕಟಿಂಗ್ ಮಾಡೋದು ಹೇಗೆ, ಸೊ ಯಾರ್ಯಾರಿಗೆಲ್ಲ ಕ್ಯಾನ್ವಾಸ್ ಕಟಿಂಗ್ ಮಾಡಕ್ ಬರಲ್ಲ ಯಾವ ರೀತಿ ಮಾಡ್ಕೊಳ್ಬೇಕು, ಡಿಸೈನ್ಗೆ ಯಾವ ರೀತಿ ಮೆಷರ್ಮೆಂಟ್ಸ್ ಇರಬೇಕು, ಅಥವಾ ನಿಮ್ಗೆ ಯಾವ್ದಾದ್ರು ಶೇಪ್ ಹಾಕಕ್ ಬರಲ್ವಾ, ಸೊ ಆ ಶೇಪ್ ನ ಹೇಗೆ ಹಾಕೊಳ್ಬೇಕು, ಸೊ ಅದಕ್ಕೆ ಒಂದಷ್ಟು ಐಡಿಯಾಸ್, ಒಂದಷ್ಟು ಟಿಪ್ಸ್ ಇನ್ಕ್ಲೂಡ್ ಆಗಿರುತ್ತೆ. ಸೊ ಮಿಸ್ ಮಾಡ್ಕೊಂಡ್ಬೇಡಿ. ಮಾರ್ಚ್ 26ನೇ ತಾರೀಕಿಂದ blouse back neck design course ಶುರುವಾಗ್ತಾ ಇದೆ. ಸೊ 40 ತರ ಆಯ್ತು. ಸೊ ಈ ಪ್ಲಸ್ ನಿಮ್ಗೆ ಎಂಬ್ರಾಯ್ಡ್ರಿ ಬ್ಲೌಸ್ ನ, ಸೊ ನೀವ್ ಯಾರಾದ್ರೂ ಬಿಗಿನರ್ಸ್ ಆಗಿದ್ರೆ ಎಂಬ್ರಾಯ್ಡ್ರಿ ಬ್ಲೌಸ್ ನ ಹೇಗ್ ಮೆಷರ್ ಮಾರ್ಕ್ ಹಾಕ್ಬೇಕು, ಎಂಬ್ರಾಯ್ಡ್ರಿ ಕೊಡಕ್ಕೆ, ಎಂಬ್ರಾಯ್ಡ್ರಿ ಕೊಡೋನ್ಗೆ ನೀವು ಮಾರ್ಕ್ ಹಾಕಿನೇ ಕೊಡ್ಬೇಕಾ, ಹಾಗೇನು ಕೊಡ್ಬೋದಾ, ಅಥವಾ ಮೆಷರ್ಮೆಂಟ್ ಬ್ಲೌಸ್ ಕೊಟ್ರೆ ಸಾಕಾ, ಅಥವಾ ಮೆಷರ್ಮೆಂಟ್ ಬ್ಲೌಸ್ ಅಲ್ಲಿ ಅವ್ರು ಕರೆಕ್ಟ್ ಆಗಿ ತೆಗಿತಾರ, ಅಥವಾ ನೀವು ಮೆಷರ್ಮೆಂಟ್ಸ್ ಕೊಡ್ಬೇಕಾ, ಯಾವ ರೀತಿ ಕೊಡ್ಬೇಕು, ಹಾಗೆ ಕಟಿಂಗ್ ಹೇಗ್ ಮಾಡೋದು ಎಂಬ್ರಾಯ್ಡ್ರಿ ಬ್ಲೌಸ್ ನ, ಸ್ಟಿಚಿಂಗ್ ಹೇಗ್ ಮಾಡೋದು, ಕಂಪ್ಲೀಟ್ ಎಂಬ್ರಾಯ್ಡ್ರಿ ಬ್ಲೌಸ್ ಏನಿದೆ ಅದ್ರದ್ದು ಕಂಪ್ಲೀಟ್ ಡೀಟೇಲ್ ನಿಮ್ಗಿರುತ್ತೆ. ಒಂದು embroidery blouse, normal neck embroidery blouse the complete detail ಇರುತ್ತೆ. ಸೊ ಇದಿಷ್ಟು ನಿಮ್ಮ blouse back neck design course ಅಲ್ಲಿ ಇನ್ಕ್ಲೂಡ್ ಆಗುತ್ತೆ. ಸೊ ಮಿಸ್ ಮಾಡ್ಕೊಳ್ಬೇಡಿ, ತುಂಬಾ ಬೆನಿಫಿಟ್ ಇರುತ್ತೆ. ಇದು 3ರಿಂದ 4 ತಿಂಗಳ ಕೋರ್ಸ್ ಆಗುತ್ತೆ. ಸ್ವಲ್ಪ ಏನಕ್ಕಂದ್ರೆ 40 ತರ ಡಿಸೈನ್ಸ್ ನ ತಗೊಂಡಿದ್ದೀನಿ, ಎಲ್ಲ ಕ್ರಿಟಿಕಲ್ ಡಿಸೈನ್ಸ್ ತಗೊಂಡಿರೋದು. ಏನಕ್ಕೆ ಕ್ರಿಟಿಕಲ್ ಡಿಸೈನ್ಸ್ ತಗೊಂಡಿದ್ದೀನಿ, ಈಸಿ ಡಿಸೈನ್ಸ್ ಹೇಳ್ಕೊಡ್ಬೋದಲ್ವಾ? ಖಂಡಿತ ಕ್ರಿಟಿಕಲ್ ಡಿಸೈನ್ ಏನಕ್ಕೆ ಯೂಸ್ ತಗೊಂಡಿದ್ದೀನಿ, ಆರಿಸ್ಕೊಂಡಿದ್ದೀನಿ ಅಂತ ಅಂದ್ರೆ, ಕ್ರಿಟಿಕಲ್ ಡಿಸೈನ್ಸ್ ನ ನಿಮ್ಮ ಹತ್ರ ಪ್ರಾಕ್ಟೀಸ್ ಮಾಡಿಸ್ಬಿಟ್ರೆ ಆಮೇಲೆ ನೀವು ಯಾವುದೇ ಡಿಸೈನ್ ನಿಮ್ಗೆ ಇವಾಗೆಲ್ಲ ಯಾರು ಕ್ಯಾಟ್ಲಾಗ್ ನ ಕೇಳ್ತಾ ಇಲ್ಲ, ಎಲ್ಲರೂ ಫೋನ್ ಅಲ್ಲಿ ಫೋಟೋ ಸ್ಕ್ರೀನ್ ಶಾಟ್ ತಗೊಂಡ್ ಬರ್ತಾರೆ ಅಥವಾ ನಿಮ್ಗೆ ವಾಟ್ಸ್ಆಪ್ ಮಾಡ್ಬಿಟ್ಟು ನಮ್ಗೆ ಈ ರೀತಿ ಸ್ಟಿಚ್ ಮಾಡಿ ಅಂತ ಹೇಳ್ತಾರೆ ಅಲ್ವಾ. ಸೊ ಪ್ರತಿಯೊಂದನು ದಿನಕ್ಕೆ ಸಾವಿರಾರು ಡಿಸೈನ್ ಹೊಸ ಹೊಸದ್ ಬರ್ತಾ ಇರುತ್ತೆ, ಪ್ರತಿಯೊಂದನ್ನು ಕಲಿತಾ ಕೂರಕ್ ಆಗಲ್ಲ. ಬಟ್ ಅದಕ್ಕೆ ಬೇಸಿಕ್ ನಾಲೆಡ್ಜ್ ಅನ್ನೋದು ಬೇಕು. ಸೊ ಏನಕ್ಕೆ ಹೆಂಗ್ ಬರುತ್ತೆ ಆ ಬೇಸಿಕ್ ನಾಲೆಡ್ಜ್ ಅನ್ನೋದು? ಸೊ ಈ ರೀತಿ ಕ್ರಿಟಿಕಲ್ ಡಿಸೈನ್ಸ್ ಎಲ್ಲ ನೀವು ಕಲಿತಾ ಬಂದ್ರೆ ಸೊ ನಿಮ್ಗೆ ಒಂದು ಐಡಿಯಾ ಬರುತ್ತೆ ನಿಮ್ ಮೈಂಡ್ಗೆ. ಸೊ ಓಕೆ, ಈ ಶೇಪ್ ನ ನಾವ್ ಈ ರೀತಿ ಹಾಕೊಳ್ಬೇಕು, ಸೊ ಇದಕ್ಕೆ ಕ್ಯಾನ್ವಾಸ್ ಯೂಸ್ ಮಾಡ್ಬೇಕು, ಸೊ ಇದಕ್ಕೆ ಪೈಪಿಂಗ್, ಥ್ರೆಡ್ ಪೈಪಿಂಗ್ ಯೂಸ್ ಮಾಡ್ಬೇಕು, ಅಥವಾ ಇದಕ್ಕೆ ನಾರ್ಮಲ್ ಪೈಪಿಂಗ್ ಮಾಡ್ಬೋದು, ಅಥವಾ ಇದಕ್ಕೆ ಲೇಸ್ ಕಟ್ ಅಟ್ಯಾಚ್ ಮಾಡ್ಬೋದು. ಸೊ ಇದಿಷ್ಟು ನಿಮಗೆ ತಲೆಯಲ್ಲಿ ಬಂದ್ಬಿಡುತ್ತೆ, ಯಾವ್ದಕ್ಕೆ ಯಾವ ರೀತಿ ಮಾಡ್ಬೇಕು, ಗ್ರ್ಯಾಂಡ್ ಲುಕ್ ಬರ್ಬೇಕಂದ್ರೆ ಯಾವ ರೀತಿ ಮಾಡ್ಬೇಕು, ಸಿಂಪಲ್ ಆಗಿ ಬರ್ಬೇಕಂದ್ರೆ ಅದೇ ಡಿಸೈನ್ ಯಾವ ರೀತಿ ಮಾಡ್ಬೇಕು, ಇದೆಲ್ಲ ಇನ್ಕ್ಲೂಡ್ ಇರುತ್ತೆ. ಇದ್ರದ್ದೆಲ್ಲ ಒಂದು ಬೇಸಿಕ್ ನಾಲೆಡ್ಜ್ ನಿಮ್ಮ ಹತ್ರ ಪ್ರಾಕ್ಟೀಸ್ ಮಾಡಿ ನಿಮ್ಮ ಹತ್ರ ಮಾಡಿಸ್ತೀನಿ. ಸೊ ಆವಾಗ ನಿಮ್ಗೆ ಒಂದು ಲೆವೆಲ್ಗೆ ಏನ್ 40 ತರ ಹೇಳ್ದೆ, ಇದು ಕಂಪ್ಲೀಟ್ ಆಗೋಷ್ಟೊತ್ತಿಗೆ ನಿಮ್ಗೆ ಒಂದಷ್ಟು ಐಡಿಯಾಸ್ ಅಂತ ಬಂದಿರುತ್ತೆ. ಆ ಐಡಿಯಾ ಏನಾಗುತ್ತೆ, ಯಾರೇ ಯಾವುದೇ ಒಂದು ಫೋಟೋ ತೋರಿಸಿದ್ರು ಓಕೆ ನಾನು ಇದನ್ನ ಈ ರೀತಿ ಮಾಡ್ಬೋದು ಅನ್ನೋ ಐಡಿಯಾ ನಿಮ್ಗೆ ಕ್ರಿಯೇಟ್ ಆಗುತ್ತೆ ತಲೆಯಲ್ಲಿ. ಸೊ ಇದಿಷ್ಟು blouse back neck design course ಅಲ್ಲಿ ಇನ್ಕ್ಲೂಡ್ ಇರುತ್ತೆ. ಸೊ ಇದಿಷ್ಟು ತುಂಬಾ ಜಾಸ್ತಿ ಕೋರ್ಸ್ ಇರೋದ್ರಿಂದ 3.5ರಿಂದ 4 ತಿಂಗಳು ಕೋರ್ಸ್ ಆಗುತ್ತೆ. ಸೊ 3.5ರಿಂದ 4 ತಿಂಗಳು ಕೋರ್ಸ್ಗೆ 2000 ರುಪೀಸ್ ಮಂತ್ಲಿ ಅಲ್ಲ, ತುಂಬಾ ಜನ ಕನ್ಫ್ಯೂಷನ್ ಮಾಡ್ಕೊಂಡಿರ್ತೀರಾ, ಮಂತ್ಲಿ ಅಲ್ಲ, 3ರಿಂದ 4 ತಿಂಗಳು ಕೋರ್ಸ್ಗೆ 2000 ರೂಪಾಯಿ ಆಗುತ್ತೆ. ಸೊ ಹಾಗೆ ಕೆಲವ್ರು ಕೇಳ್ತೀರಾ online class ಅಂದ್ರೆ ಲೈವ್ ತಗೊಳ್ತೀರಾ, ನಮ್ ಟೈಮಿಂಗ್ ಅಡ್ಜಸ್ಟ್ ಆಗಲ್ಲ ಅಂತ. ಸುಮಾರು ವಿಡಿಯೋದಲ್ಲಿ ನಾನು ಇದಕ್ಕೆ ಕ್ಲಾರಿಟಿ ಕೊಟ್ಟಿದ್ದೀನಿ, ಆದ್ರೂ ಇನ್ನೂ ಕ್ವೆಶನ್ಸ್ ಬರ್ತಾನೆ ಇದೆ. ಸೊ online class ಅಂತ ಅಂದ್ರೆ ನಮ್ಮ ಮುಂದೆ ನೀವಿರಲ್ಲ, ಆಫ್ಲೈನ್ ಆದ್ರೆ ನಮ್ಮ ಮುಂದೆ ಇರ್ತೀರಾ. ಸೊ ಇಲ್ಲಿ ನಮ್ಮ ಮುಂದೆ ಇರಲ್ಲ, ಬಟ್ ಲೈವ್ ತಗೊಳಲ್ಲ. ಲೈವ್ ಏನಕ್ಕಂದ್ರೆ ಟೈಮಿಂಗ್ಸ್ ಮ್ಯಾಚ್ ಆಗಲ್ಲ, ಎಲ್ಲಾರನು ಒಂದೇ ಟೈಮ್ಗೆ ಕೂರ್ಸೋದು ಬಹಳ ಕಷ್ಟದ ಕೆಲಸ. ತುಂಬಾ ಜನ ಸೇರ್ಕೊಳ್ತೀರಾ, ಅಷ್ಟು ಜನಕ್ಕೆ ಒಂದೇ ಟೈಮ್ ಆಗಲ್ಲ. ಸೊ ಹಾಗಾಗಿ ರೆಕಾರ್ಡೆಡ್ ವಿಡಿಯೋ ಇರುತ್ತೆ. ಸೊ ಇನ್ನೊಂದು ಬೆನಿಫಿಟ್ ಏನಪ್ಪಾ ರೆಕಾರ್ಡೆಡ್ ವಿಡಿಯೋದಲ್ಲಿ ಅಂತ ಅಂದ್ರೆ, ನೀವು ಒಂದ್ಸರಿ ಅರ್ಥ ಆಗಿಲ್ಲ ಅಂದ್ರೆ 2-3 ಸರಿ ನೋಡ್ಕೊಳ್ಬೋದು, ಅಥವಾ ನೀವು ಯಾವ್ದಾದ್ರು ನೋಡಿರೋದು ಮರ್ತೋಯ್ತು ಅಂದ್ರೆ ರಿಮೈಂಡ್ ಮಾಡಿ ನೋಡ್ಕೊಳ್ಬೋದು. ಸೊ ನೋಡಿ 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 ಮಾಡ್ಕೊಳ್ಬೋದು. ಡೌಟ್ ಇದ್ರೆ ನಿಮ್ಮ ಹತ್ರ ನಂಬರ್ ಇರುತ್ತೆ ನಂದು, ಕಾಲ್ ಅಥವಾ ಮೆಸೇಜ್ ಮಾಡಿ ಕ್ಲಿಯರ್ ಮಾಡ್ಕೊಳ್ಬೋದು. ಸೊ ಇದಿಷ್ಟು ನನ್ನ blouse back neck design course ಇರುತ್ತೆ. ಸೊ ಇನ್ನೂ ನಿಮಗೆ ಯಾವ್ಯಾವ ಡಿಸೈನ್ ಎಲ್ಲ ಹೇಳ್ಕೊಡ್ತೀರಾ ಮೇಡಮ್ ಅನ್ನೋ ಕಮೆಂಟ್ ಬಂದೇ ಬರುತ್ತೆ. ಸೊ ಹಾಗಾಗಿ ವಿಡಿಯೋದಲ್ಲಿ ಆಲ್ರೆಡಿ ಚಾನಲ್ ಅಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದೀನಿ ನಾನು ಯಾವ್ಯಾವೆಲ್ಲ ಡಿಸೈನ್ ಹೇಳ್ಕೊಡ್ತೀನಿ ಅಂತ ನೋಡಿ. ಇನ್ ಕೇಸ್ ವಿಡಿಯೋ ಸಿಕ್ಕಿಲ್ಲ ಅಂದ್ರೆ ನಮ್ಮ ವಾಟ್ಸ್ಆಪ್ ನಂಬರ್ಗೆ ನೀವು ವಾಟ್ಸ್ಆಪ್ ಮಾಡಿ blouse back neck design course ಅಲ್ಲಿ ಡೀಟೇಲ್ ಕೊಡಿ ಅಂತ ಕೇಳಿದ್ರೆ ಖಂಡಿತ ನಾನು ಅಲ್ಲೂ ಕೊಡ್ತೀನಿ. ಸೊ ನೋಡಿ ನೀವು ಡಿಸಿಷನ್ ತಗೊಂಡು ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಮಾರ್ಚ್ 26ನೇ ತಾರೀಕಿಂದ ಶುರುವಾಗ್ತಾ ಇದೆ, ಓಕೆನಾ? ಸೊ ಇದಿಷ್ಟು ನನ್ನ ಬ್ಯಾಕ್ ನೆಕ್ ಡಿಸೈನ್ ಕೋರ್ಸ್ ನ ಡೀಟೇಲ್. ಸೊ ಬನ್ನಿ ಇವಾಗ ನಾವು ನಮ್ಮ ಟಾಪಿಕ್ ನ ಶುರು ಮಾಡೋಣ. ಸೊ ಇಲ್ಲಿ ನಾನು ಒಂದು ಬ್ಯಾಕ್ ಏನಿದೆ ಹಾಕಿನಿ. ಸೊ ಇದು ಬಂದು ನಿಮ್ಗೆ ಲೆಂತ್ ನಿಮ್ಗೆ ಮೆಷರ್ ಮಾಡಿನೇ ತೋರಿಸ್ಬಿಡ್ತೀನಿ. ಓಕೆ, ನಿಮ್ಗೆ ಮೆಷರ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ.
15 ಇಂಚು, 14 ಪ್ಲಸ್ 1 ಇಂಚು 15 ಇಂಚು ಲೆಂತ್ ತಗೊಂಡಿದ್ದೀನಿ. ಸೊ ಇದು ಬಂದು ಡೀಪ್ ಬಂದು 9 ಇಂಚ್ ಇದೆ. ಸೊ ಆವ್ರೇಜ್ ನೀವು ಒಂದು ಆವ್ರೇಜ್ ಅಲ್ಲಿ ಇಟ್ಕೊಳ್ಳಿ, ಓಕೆನಾ? ನಿಮ್ ಮೆಷರ್ಮೆಂಟ್ ಪ್ರಕಾರನೇ ಇಟ್ಕೊಳ್ಳಿ. ಇಲ್ಲಿ ಇದು ಕಡಿಮೆ ಬರೋದಕ್ಕೆ ಸೊ ಇದು ಡೀಪ್ ಆಗ್ಲಿ ಶೋಲ್ಡರ್ ಆಗ್ಲಿ ಇದು ಯಾವ್ದು ರೀಸನ್ ಅಲ್ಲ. ಕಡಿಮೆ ಬರಕ್ಕೆ ಮೇನ್ ರೀಸನ್ ಫಸ್ಟ್ ಅಂತೂ ಮೇನ್ ಮೇನ್ ರೀಸನ್ ನ ಹೇಳ್ಬಿಡ್ತೀನಿ. ಬ್ಲೌಸ್ ನ ಲೆಂತ್ ನೀವು ಇಡೋದು. ಸೊ ಲೆಂತ್ ಇಡೋದು, ಲೆಂತ್ ನೀವು ಬ್ಲೌಸ್ ನ ಲೆಂತ್ ಸೆಲೆಕ್ಟ್ ಮಾಡ್ಕೊಳ್ಳುವಾಗ ಸೊ ನೀವು ಫಸ್ಟ್ ಪ್ರಾಬ್ಲಮ್ ಲೆಂತ್ ಸರಿಯಾಗಿ ಸೆಲೆಕ್ಟ್ ಮಾಡ್ಕೊಳ್ದಿರೋದು. ಅಂದ್ರೆ ಲೆಂತ್ ಅಂತ ಬಂದಾಗ ಇವಾಗ ತುಂಬಾ ಹೈಟ್ ಕಡಿಮೆ ಇದ್ದಾರೆ ಅಂದ್ರೆ ಅವ್ರಿಗೆ ಲೆಂತ್ ಕಡಿಮೆ ಇಟ್ಬಿಡೋದು ಒಂದು ಮಾಡೋ ಪ್ರಾಬ್ಲಮ್. ಸೊ ತುಂಬಾ ಲೆಂತ್ ಜಾಸ್ತಿ ಇದ್ದಾರೆ ಅಂದ್ರೆ ತುಂಬಾ ಲೆಂತ್ ಜಾಸ್ತಿ ಇಡೋದು. ಸೊ ಇದೆರಡು ಪ್ರಾಬ್ಲಮ್ಮೇ. ಸೊ ಇನ್ನೊಂದು, ಕೆಲವರು ಬೆನ್ನಿಗೆ ಇಲ್ಲಿ ಹೊಲಿಸ್ಕೊಳ್ತಾರೆ, ಕೆಲವರು ಇಲ್ಲಿಗೆ ಹೊಲಿಸ್ಕೊಳ್ತಾರೆ. ಸೊ ಅದು ಹಿಂದೆ ಪಟ್ಟಿ ಬೆನ್ನ ಹತ್ರ ಬಂದ್ಬಿಟ್ಟು ಇಲ್ಲಿರ್ಬೇಕು. ಸೊ ಅದು ಬಂದು ಮೇಲ್ಗಡೆ ಇರುತ್ತೆ ಪಟ್ಟಿ. ಸೊ ಪಟ್ಟಿ ಅಂತ ಅಂದ್ರೆ ನೋಡಿ ಇದಿದೆಯಲ್ಲ, ಈ ಪೋರ್ಷನ್ ಇದೆಯಲ್ಲ, ಸೊ ಇದು ಬಂದು ನಮ್ಗೆ ಕರೆಕ್ಟಾಗಿ ಇಲ್ಲಿ ಬಂದು ಕೂರ್ಬೇಕು. ಕೆಲವ್ರಿಗೆ ನೋಡಿ ಇಲ್ಲಿ ಮೇಲ್ಗಡೆ ಇರುತ್ತೆ. ಸೊ ನೋಡಕ್ಕೆ ವಿಚಿತ್ರವಾಗಿರುತ್ತೆ. ಕೆಲವ್ರದ್ದು ಅವರು ರೂಢಿ ಮಾಡ್ಕೊಂಡ್ ಬಂದಿರೋದೇ. ಸೊ ಅದೊಂದು ದೊಡ್ಡ ಪ್ರಾಬ್ಲಮ್ಮು. ಸೊ ಅಂತವ್ರು ಬಂದಾಗ ನೀವು ತಿಳಿಸಿ ಹೇಳ್ಬೇಕು. ಸೊ ಫಸ್ಟ್ ಅಂತೂ ಕುಳ್ಳಗಿದ್ದಾರೆ ಅಂತ ನೀವು ಲೆಂತ್ ನ ಸರಿಯಾಗಿ ಸೆಲೆಕ್ಟ್ ಮಾಡ್ಕೊಳ್ಳಿರೋದು, ಅಂದ್ರೆ ಲೆಂತ್ ಕಡಿಮೆ ಇಡೋದು. ಸೊ ಮೇನ್ ರೀಸನ್, ಕೆಲವರು ಕುಳ್ಳಗಿರ್ತಾರೆ ಬಟ್ ದಪ್ಪ ಇರ್ತಾರೆ. ಕುಳ್ಳುಗೆ ಇದ್ದು ತುಂಬಾ ಸಣ್ಣಗೂ ಇದ್ರೆ ಸೊ ಖಂಡಿತ ನಿಮ್ಗೂ ಲೆಂತ್ ಏನಿದೆ ಅದು ಕರೆಕ್ಟ್ ಆಗಿ ಇಡೋದು ಅಲ್ಲಿ ಅರ್ಥ ಇದೆ. ಬಟ್ ದಪ್ಪ ಇರ್ತಾರೆ, ತುಂಬಾ ಹೈಟ್ ಕಡಿಮೆ ಇರ್ತಾರೆ. ನೋಡಿ, ಹೈಟ್ ಕಡಿಮೆ ಇದ್ದು ದಪ್ಪ ಇರ್ತಾರಲ್ಲ, ಅವ್ರಿಗೆ ಬ್ಲೌಸ್ ಲೆಂತ್ ಜಾಸ್ತಿ ಬೇಕಾಗುತ್ತೆ. ಸೊ ನೀವೊಂದು ಪ್ರಯೋಗ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಏನಕ್ಕೆ ಅಂದ್ರೆ ಅವರು ಲೆಂತ್ ಕಡಿಮೆ ಇರ್ತಾರಲ್ಲ, ಸೊ ದಪ್ಪ ಇರ್ತಾರಲ್ಲ, ಆ ಏನು ಬಾಡಿ ಇದೆ ಅದ್ ನೀಟಾಗಿ ಕವರ್ ಆಗ್ಬೇಕು ಅಂದ್ರೆ ಲೆಂತ್ ಜಾಸ್ತಿ ಇಡ್ಲೇಬೇಕು. ಸೊ ಅದ್ರಲ್ಲೂ ಕುಳ್ಳಗಿದ್ದು ದಪ್ಪ ಇರೋರ್ಗೆ ಈ ಬಸ್ಟ್ ಪಾಯಿಂಟ್ ಅನ್ನೋದು ಸ್ವಲ್ಪ ದಪ್ಪ ಇರ್ತಾರೆ. ಸೊ ಅಂತರ ಟೈಮಲ್ಲಿ ನೀವು ಬ್ಲೌಸ್ ಲೆಂತ್ ನ ನೀಟಾಗಿ ಇಡ್ಬೇಕು. ಸೊ ಮೇನ್ ಅಲ್ಲೊಂದು ಪ್ರಾಬ್ಲಮ್ ಆಗೋದು, ಸೊ ಲೆಂತ್ ಕರೆಕ್ಟ್ ಆಗಿ ಹಿಡ್ದಿಲ್ದಿರೋ ಇರೋದು. ಸೊ ಇದ್ರ ಬಗ್ಗೆ ಹೇಳ್ತಾ ಹೋದ್ರೆ ಅವರ್ಗಟ್ಲೆ ಆಗೋಗುತ್ತೆ ವಿಡಿಯೋ. ಸೊ ಇದೆಲ್ಲ ನೀವು ನೀಟಾಗಿ ಕಲಿಬೇಕು ಅಂದ್ರೆ ಬೇಸಿಕ್ ಕ್ಲಾಸ್ ಇದೆ, ನೀವು ಖಂಡಿತ ಅಲ್ಲಿ ಜಾಯ್ನ್ ಆಗ್ಬೋದು. ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ ಆಗಿ ಕ್ಲಾಸ್ ಮಾಡ್ತಾ ಇದೀನಿ ನಾನಲ್ಲಿ. ಸೊ ಒಂದೇ ವಿಡಿಯೋದಲ್ಲಿ ನಾನು ಎಲ್ಲ ಹೇಳಕ್ಕಾಗಲ್ಲ. ಸೊ ಪ್ರಾಬ್ಲಮ್ಸ್ ಏನಿದೆ ಅದು ಹೇಳ್ತೀನಿ. ಲೆಂತ್ ಸರಿಯಾಗಿ ತಗೊಳ್ದಿರ ಇರೋದು ಒಂದು ಪ್ರಾಬ್ಲಮ್. ಸೊ ಇನ್ನೊಂದು, ಈ ಆರ್ಮೋಲ್ ಲೆಂತ್ ಏನಿದೆ, ಈ ಆರ್ಮೋಲ್ ಲೆಂತ್ ನೀವು ಯಾವ ಡೀಪ್ಗೆ ಎಷ್ಟು ಶೋಲ್ಡರ್ ಇಡ್ತೀರಾ, ಎಷ್ಟು ಆರ್ಮೋಲ್ ಇಡ್ತೀರಾ, ನೀವು ಅದನ್ನ ನೋಡ್ಕೊಂಡು ಈ ಆರ್ಮೋಲ್ ಲೆಂತ್ ನ ಕೆಲವ್ರು ಏನ್ ಮಾಡ್ಬಿಡ್ತಾರೆ, ತುಂಬಾ ದೊಡ್ಡದು ಇಟ್ಕೊಂಡ್ಬಿಡ್ತೀರಾ. ಸೊ ಮೇನ್ ಪ್ರಾಬ್ಲಮ್ ಆ ದೊಡ್ಡದಿರೋ ಇಡೋದ್ರಿಂದ ಮೇನ್ ಪ್ರಾಬ್ಲಮ್ ಆಗುತ್ತೆ ನೋಡಿ. ಸೊ ಇಲ್ಲಿಂದ ಬಂತಲ್ಲ, ಇಲ್ಲಿಗೆ ಜಾಸ್ತಿ ಇಟ್ಕೊಂಡಿದ್ದೀರಾ ಅನ್ಕೊಳ್ಳಿ. ಸೊ ಇಲ್ಲಿ ಹಾಫ್ ಇಂಚು ಸ್ಟಿಚಿಂಗಿಗೆ ಹೋಗುತ್ತೆ. ಸೊ ಅವಾಗ ಆಟೋಮೆಟಿಕ್ ಆಗಿ ಈ ಲೆಂತ್ ಕಡಿಮೆ ಆಗುತ್ತೆ. ಸೊ ಎಕ್ಸಾಕ್ಟ್ ಆಗಿರ್ಬೇಕು. ಹಾಗಂತ ಹೇಳ್ಬಿಟ್ಟು ತುಂಬಾ ಆರ್ಮೋಲ್ ರೌಂಡ್ ದೊಡ್ಡದಿಡಬಾರ್ದು, ಚಿಕ್ಕದಿಡ್ಬೇಕು ಅಂತ ಹೇಳಿ ಚಿಕ್ಕದಿಡೋದಲ್ಲ. ಸೊ ಶೋಲ್ಡರ್ ನ ಕರೆಕ್ಟ್ ಆಗಿ ಇಡ್ಬೇಕು. ಶೋಲ್ಡರ್ ನ ಯಾವಾಗ ಇಡ್ಬೇಕು, ನೀವು ಬ್ಯಾಕ್ ಅಲ್ಲಿ ಡೀಪ್ ಏನ್ ಇಟ್ಟಿದ್ದೀರಾ ಅದು ಕರೆಕ್ಟ್ ಆಗಿದೆಯಾ ಚೆಕ್ ಮಾಡ್ಕೊಳ್ಬೇಕು.
ಡೀಪ್ಗೆ ಕರೆಕ್ಟ್ ಆಗಿ ನೀವು ಶೋಲ್ಡರ್ ಇಡಬೇಕು. ಶೋಲ್ಡರ್ ಏನ್ ಇಟ್ಟಿದ್ದೀರಾ ಅದಕ್ಕೆ ಹಾಫ್ ಇಂಚು ಸೇರಿಸಿ ಆರ್ಮೋಲ್ ಲೆಂತ್ ಲೈನ್ ಇಡಬೇಕು. ಸುಮ್ನೆ ಏನೋ ನಾನು ಇದಕ್ಕೆ ಕೆಲವರು ಹೇಳ್ಕೊಡ್ತಾರಂತೆ 5 ಇಂಚ್ ಇಡಿ, ಇದು ಕೆಲವ್ರಿಗೆ ಇದಕ್ಕೆ 6 ಇಂಚ್ ಇಡಿ. ಸೊ ಇದೆಲ್ಲ ರಾಂಗು. ಫಸ್ಟ್ ಶೋಲ್ಡರ್ ಕರೆಕ್ಟ್ ಆಗಿ ಇಡ್ಬೇಕು. ಶೋಲ್ಡರ್ ಏನ್ ಬರುತ್ತೆ ಅದಕ್ಕೆ ಹಾಫ್ ಇಂಚು ಸೇರಿಸಿ ಆರ್ಮೋಲ್ ಲೆಂತ್ ಲೈನ್ ಮಾರ್ಕ್ ಹಾಕೊಳ್ಬೇಕು. ಅದಾದ್ಮೇಲೆ ನೀವು ಆರ್ಮೋಲ್ ರೌಂಡ್ ಕೊಟ್ಟಾಗ ಇಲ್ಲಿ ಎಕ್ಸಾಕ್ಟ್ ಆಗಿ ಬರುತ್ತೆ. ಸೊ ನೋಡಿ, ಇದು ಈ ಕೆಲವರು ಇಲ್ಲಿಟ್ಟಾಗ ಇಲ್ಲಿ ಬರ್ಬೇಕಾಗಿರುತ್ತೆ, ಇಲ್ಲಿಟ್ಟಾಗ ಏನಾಗುತ್ತೆ, ಇದು ಕಡಿಮೆ ಆಗೇ ಆಗುತ್ತೆ. ಒಂದು ಬ್ಲೌಸ್ ಲೆಂತ್ ತೀರಾ ಕಡಿಮೆ ಇಟ್ಟಾಗ್ಲೂ ನೋಡಿ, ಸಪೋಸ್ ಇಲ್ಲಿ 14 + 1 15 ಇಂಚ್ ಇಟ್ಟಿದ್ದೀನಿ. ಕೆಲವ್ರು ಏನ್ ಮಾಡ್ತಾರೆ, 13 ಇಂಚ್ ಇಡ್ತಾರೆ. ನೋಡಿ, ಇದೇ ಮೆಷರ್ಮೆಂಟು ನಾನು ಇಲ್ಲಿ ಎಷ್ಟು ಇಟ್ಟಿದ್ದೀನಿ, ಇನ್ಕ್ಲೂಡಿಂಗ್ ಸ್ಟಿಚಿಂಗ್ ಎಲ್ಲ ಸೇರಿ 15 ಇಂಚ್ ಇಟ್ಟಿದ್ದೀನಿ. ಸೊ ಅದನ್ನೇ ನೀವು ಇಲ್ಲಿ 13 ಇಂಚ್ ಇಟ್ಬಿಟ್ಟು, ಸೊ ಅದೇ ಶೋಲ್ಡರ್ ಅದೇ ಆರ್ಮೋಲ್ ಲೆಂತ್ ಮಾರ್ಕ್ ಹಾಕಿದಾಗ ಆಟೋಮೆಟಿಕ್ ಆಗಿ ಇಲ್ಲಿ ಈ ಪೋರ್ಷನ್ ಚಿಕ್ಕದ್ ಬಂದೇ ಬರುತ್ತೆ. ಸೊ ಇಲ್ಲಿ ಬ್ಲೌಸ್ ಲೆಂತ್ ಇಲ್ಲ, ಇಲ್ಲಿ ಆಟೋಮೆಟಿಕ್ ಆಗಿ ಚಿಕ್ಕದ್ ಬಂದೇ ಬರುತ್ತೆ. ಸೊ ಇದೇ ಮೆಷರ್ಮೆಂಟ್ ಅನ್ಕೊಳ್ಳಿ, ಓಕೆನಾ? ಸೊ ಲೆಂತ್ ಮಾತ್ರ ಕಡಿಮೆ ಇಟ್ಟಿದೀವಿ, ಆರ್ಮೋಲ್ ಲೆಂತ್. ಸೊ ಇದಿಟ್ಟಾಗ ಈ ಪ್ಲೇಸ್ ಏನಿದೆ ಚಿಕ್ಕದ್ ಬಂದೇ ಬರುತ್ತೆ. ಸೊ ಪ್ರತಿಯೊಂದನ್ನು ನೋಡ್ಬೇಕು. ಸೊ ಇಲ್ಲಿ ನೋಡಿ, ಸೊ ಇದಕ್ಕೆ ಎಕ್ಸಾಕ್ಟ್ ಏನಿದೆ ಈ ಮೆಷರ್ಮೆಂಟ್ಗೆ ಇದು ಕರೆಕ್ಟ್ ಇದೆ, ಇದು ಕರೆಕ್ಟ್ ಇದೆ, ಓಕೆನಾ? ಸೊ ಇದು ಮೇನ್ ರೀಸನ್, ಎತ್ಕೊಂಡಾಗ ಕಡಿಮೆ ಬರುತ್ತೆ, ಎತ್ತಿದಾಗ ಇದು ಮೇಲ್ಕ್ ಹೋಗುತ್ತೆ ಅನ್ನೋದಕ್ಕೆ ಮೇನ್ ರೀಸನ್ ಬಂದು ಬ್ಲೌಸ್ ಲೆಂತ್ ನ ತುಂಬಾ ಕಡಿಮೆ ಇರೋದು. ಸೊ ಕೇಳ್ತೀರಾ ನೀವು ಕೆಲವರು, ಮೇಡಮ್ ನಮ್ಗೆ ಮೆಷರ್ಮೆಂಟ್ ಬ್ಲೌಸ್ ಕೊಟ್ಟಿರ್ತಾರೆ, ಸೊ ಅದ್ರಲ್ಲಿ ಏನಿದೆ ನಾವು ಅದನ್ನ ಇಟ್ಟಿರ್ತೀವಿ, ಸೊ ಅಷ್ಟೇ ಬರ್ಬೇಕು ಅಂತ. ಅವ್ರ ಮೆಷರ್ಮೆಂಟ್ ಅವ್ರು ಕರೆಕ್ಟ್ ಆಗಿದೆ ಬ್ಲೌಸ್ ಅಂತ ಕೊಟ್ಮೇಲೆ ನೀವು ಮಾಡಿರೋ ಬ್ಲೌಸ್, ನೀವೇನ್ ಸ್ಟಿಚ್ ಮಾಡಿದಿರಾ ಬ್ಲೌಸ್, ಹಾಗೆ ನೀವು ಕಸ್ಟಮರ್ ಯಾರ್ದು ಬ್ಲೌಸ್ ಸ್ಟಿಚ್ ಮಾಡಿದಿರಾ, ಈ ಎರಡನ್ನೂ ಹಿಡಿದು ನೋಡಿ, ಇಲ್ಲಿಂದ ಇಲ್ಲಿವರೆಗೂ ಎರಡು ಕರೆಕ್ಟ್ ಆಗಿ ಬಂದಿದ್ಯಾ, ಅದಾದ್ಮೇಲೆ ನೀವು ಬ್ಲೌಸ್ ಲೆಂತ್ ಕರೆಕ್ಟ್ ಆಗಿ ಬಂದಿದ್ಯಾ ನೋಡ್ಕೊಳ್ಬೇಕು. ಫಸ್ಟ್ ಬ್ಲೌಸ್ ಲೆಂತ್ ಅಲ್ಲಿ ಕರೆಕ್ಟ್ ಆಗಿ ಬಂದಿರಲ್ಲ, ನೀವು ಅದನ್ನೆಲ್ಲ ನೋಡಲ್ಲ. ಈಗ ಯಾರು ಕಸ್ಟಮರ್ ಕೊಟ್ಟಿರ್ತಾರೆ, ಸೊ ಅವರು ಇಲ್ಲಿ ಎತ್ತದಾಗ ಏನ್ ಕಾಣಿಸುತ್ತೆ ಅಷ್ಟು ಮಾತ್ರ ಅವರಿಗೆ ಐಡಿಯಾ ಬರುತ್ತೆ. ಫುಲ್ ಬ್ಲೌಸ್ ಲೆಂತ್ ಕಡಿಮೆ ಆಗಿರೋದು ಕೆಲವ್ರಿಗೆ ಐಡಿಯಾ ಗೊತ್ತಾಗಲ್ಲ. ಸೊ ಇಲ್ಲಿ ಏನ್ ಪ್ರಾಬ್ಲಮ್ ಆಗಿದೆ ಅದನ್ನ ಮಾತ್ರ ನಿಮಗೆ ಮೆನ್ಷನ್ ಮಾಡ್ತಾರೆ. ನೀವೇನ್ ಮಾಡ್ತೀರಾ, ಇಲ್ಲಿ ಏನ್ ಕಡಿಮೆ ಆಗಿದೆ ಅದೊಂದು ಇಟ್ಕೊಂಡ್ ಕೂರ್ತೀರಾ, ಓ ಈ ರೀತಿ ಪ್ರಾಬ್ಲಮ್ ಆಗಿದೆ ಏನ್ ಮಾಡೋದು ಅಂತ. ಸೊ ಫಸ್ಟ್ ನೀವು ಬ್ಲೌಸ್ ಲೆಂತ್ ಕರೆಕ್ಟ್ ಆಗಿ ಇಟ್ಟಿದ್ದೀರಾ, ನೀವು ಅದನ್ನ ಚೆಕ್ ಮಾಡ್ಕೊಳ್ಬೇಕು. ಎಲ್ಲಿ ಪ್ರಾಬ್ಲಮ್ ಮಾಡಿದೀರಾ, ಆರ್ಮೋಲಲ್ಲಿ ಪ್ರಾಬ್ಲಮ್ ಮಾಡಿದೀರಾ, ಆರ್ಮೋಲ್ ಹತ್ರ ಲೂಸ್ ಇದೆಯಾ, ಆರ್ಮೋಲ್ ಸುಕ್ ಸುಕ್ಕಾಗಿ ದೊಡ್ಡ ದೊಡ್ಡದೆಲ್ಲ ಬರ್ತಿದ್ಯಾ, ಅಲ್ಲಿ ನೀವು ಆರ್ಮೋಲ್ ಲೆಂತ್ ಪ್ರಾಬ್ಲಮ್ ಮಾಡಿದೀರಾ ಅಂತ ಅರ್ಥ ಆಗುತ್ತೆ. ಸೊ ಬರೀ ನೀವು ಲೆಂತ್ ಒಂದು ಕರೆಕ್ಟ್ ಆಗಿ ಇಟ್ಕೊಂಡ್ರೆ ಇಲ್ಲಿ ಕರೆಕ್ಟ್ ಆಗಿ ಬರುತ್ತೆ. ಸೊ ಇದು ಒಂದು ನಾನು ಹೇಳ್ತೀನಿ. ಅದಾದ್ಮೇಲೆ ಶೋಲ್ಡರ್ ಇಡೋದ್ರಿಂದ ಹಿಡಿದು ಆರ್ಮೋಲ್ ಇಡೋದ್ರಿಂದ ಹಿಡಿದು ಕೂಡ ಕಡಿಮೆ ಆಗುತ್ತೆ. ಏನಕ್ಕಂದ್ರೆ ನೀವು ಕರೆಕ್ಟ್ ಆಗಿ ಇವಾಗ ಸಪೋಸ್ ಇದಕ್ಕೆ ಒಂದ್ 5 ಇಂಚು ಬರ್ಬೇಕು ಅನ್ಕೊಂಡಿರೋಣ, ಓಕೆನಾ? ಸೊ ಈ ಮೆಷರ್ಮೆಂಟ್ ಒಂದ್ 5 ಇಂಚು ಬರ್ಬೇಕು. ಸೊ ಆ ಜಾಗದಲ್ಲಿ ನೀವು 5.5 ಅಥವಾ 6 ಇಡ್ತೀರಾ, ಓಕೆನಾ? ಓಕೆ, ನೀವು 6 ಇಟ್ಟಿದ್ದೀರಾ ಅನ್ಕೋಣ. ಅದಾದ್ಮೇಲೆ 6 ಇಂಚಿಗೆ ಅರ್ಧ ಇಂಚು ಸೇರಿಸಿ 6.5 ಇಂಚಿಗೆ ಇಡ್ತೀರಾ. ಸೊ ಅದೇನಾಗುತ್ತೆ, ಇಲ್ಲಿ ಬರುತ್ತೆ. ಇಲ್ಲಿ ಬಂದಾಗ ಏನಾಗುತ್ತೆ, ಆಟೋಮೆಟಿಕ್ ಆಗಿ ಇಲ್ಲಿ ಕಡಿಮೆ ಆಗುತ್ತೆ. ಸೊ ಇದು ಮೇನ್ ರೀಸನ್. ಸೊ ಎತ್ಕೊಂಡಾಗ ಕೈ ಎತ್ತದಾಗ ಏನಕ್ಕೆ ಮೇಲ್ಕ್ ಹೋಗುತ್ತೆ ಅನ್ನೋದಕ್ಕೆ ಮೇನ್ ರೀಸನ್ ಒಂದು ಬ್ಲೌಸ್ ಲೆಂತ್ ಸರಿಯಾಗಿ ಇಟ್ಕೊಳ್ಬೇಕು, ಎರಡನೇದು ಆರ್ಮೋಲ್ ಲೆಂತ್ ಏನಿದೆ ಲೈನ್ ಅದು ಕರೆಕ್ಟ್ ಇದೆಯಾ, ಸೊ ಇದನ್ನ ನೀವು ಚೆಕ್ ಮಾಡ್ಕೊಳ್ಬೇಕು.
ಆಟೋಮೆಟಿಕ್ ಆಗಿ ಬರುತ್ತೆ. ಮೆಷರ್ಮೆಂಟ್ ಬ್ಲೌಸ್ ಅಲ್ಲೂ ಅಷ್ಟೇ. ಸೊ ಇದು ಹಿಡಿದು ನೋಡಿ ಕರೆಕ್ಟ್ ಆಗಿದೆಯಾ, ಅದಾದ್ಮೇಲೆ ಬ್ಲೌಸ್ ಲೆಂತ್ ಇದು ಹಿಡಿದು ನೋಡಿ, ನೀವು ಹೊಲ್ದಿರೋದು ಅವ್ರ ಅಳತೆ ಕೊಟ್ಟಿರೋದು ಎರಡನ್ನೂ ಈ ರೀತಿ ಹಿಡಿದು ನೋಡಿ ಕರೆಕ್ಟ್ ಆಗಿರುತ್ತೆ, ಎಲ್ಲಿ ಏನ್ ಪ್ರಾಬ್ಲಮ್ ಆಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ನಾನ್ ಹೇಳೋದೇನ್ ಬೇಡ, ನಿಮಗೆ ಗೊತ್ತಾಗುತ್ತೆ. ಸೊ ಈ ರೀತಿ ನೀವು ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ನ ಹುಡುಕಿ ಅದ್ರದ್ದು ಏನಾಗಿದೆ ಪ್ರಾಬ್ಲಮ್ ಅಂತ ತಿಳ್ಕೊಂಡು ನೆಕ್ಸ್ಟ್ ಬ್ಲೌಸ್ ಅಲ್ಲಿ ಅದನ್ನು ಬರ್ದಿರೋ ಹಾಗೆ ಮಾಡಿದ್ರೆ ಖಂಡಿತ ಬ್ಲೌಸ್ ಅಲ್ಲಿ ಸಕ್ಸಸ್ ಆಗ್ತೀರಾ. ಸೊ ಸುಮಾರಷ್ಟಿದೆ ಪ್ರಾಬ್ಲಮ್ಸ್ಗೆ ಬ್ಲೌಸ್ ಅಲ್ಲಿ. ಸುಮ್ಮನೆ ಕೆಲವರು ಹೇಳ್ತೀರಾ ಬ್ಲೌಸ್ ನ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ತೀನಿ, ನಾನು ಸ್ಟ್ರೈಟ್ ಸ್ಟಿಚ್ ಹಾಕಿದ ತಕ್ಷಣ ಟೈಲರ್ ಆಗಲ್ಲ, ಬ್ಲೌಸ್ ನ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿದ ತಕ್ಷಣ ಬ್ಲೌಸ್ ಕಲ್ತಿದ್ದೀರಾ ಅಂತ ಅಲ್ಲ. ಬ್ಲೌಸ್ ಅಲ್ಲಿ ಕಲಿಯೋದು ಬಹಳಷ್ಟು ಇದೆ. ಸೊ ಬ್ಲೌಸ್ ಅಲ್ಲಿ ಪ್ರಾಬ್ಲಮ್ಸ್ ಇರೋರು ಬೇಸಿಕ್ ಕ್ಲಾಸ್ ಇದೆ, ಜಾಯಿನ್ ಆಗ್ಬೋದು. ಡೇಟ್ ನಾನು ಫಿಕ್ಸ್ ಮಾಡಿಲ್ಲ, ಸದ್ಯಕ್ಕೆ ಶುರುವಾಗ್ತಾ ಇರೋದು blouse back neck design course. So ಅದಕ್ಕೆ ಯಾರಾದ್ರೂ ಜಾಯಿನ್ ಆಗೋ ಇಂಟ್ರೆಸ್ಟ್ ಇದೆ ಖಂಡಿತ ಜಾಯಿನ್ ಆಗ್ಬೋದು. ಸೊ ಈ ರೀತಿ ಸಣ್ಣ ಪುಟ್ಟ ಡೀಟೇಲ್ಸ್, ಈ ರೀತಿ ಅಂತ ಅಲ್ಲ, ಬ್ಯಾಕ್ ನೆಕ್ ಡಿಸೈನ್ಸ್ ಅಲ್ಲಿ ಏನೇನೆಲ್ಲ ಪ್ರಾಬ್ಲಮ್ ಬರುತ್ತೆ ಅದೆಲ್ಲ ಸಣ್ಣ ಪುಟ್ಟ ಡೀಟೇಲ್ಸ್ ನ ಕೂಡ ನಾನು ಅಲ್ಲಿ ಕವರ್ ಮಾಡಿ ಕ್ಲಾಸ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಬೆನಿಫಿಟ್ ಇದೆ ನಿಮಗೆ, ಮಿಸ್ ಮಾಡ್ಕೋಬೇಡಿ, ಓಕೆನಾ? 26ನೇ ತಾರೀಕು ಒಳಗಡೆ ಜಾಯಿನ್ ಆಗಿ, ಮಾರ್ಚ್ 26ನೇ ತಾರೀಕು ಒಳಗಡೆ. ಸೊ ಅದಾದ್ಮೇಲೆ ಮಾರ್ಚ್ 26ನೇ ತಾರೀಕು ಆದ್ಮೇಲೆ ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇರ್ತೀರಾ, ಸೊ ಅಂಥವ್ರು ನೆಕ್ಸ್ಟ್ ಏಪ್ರಿಲ್ 25, 26, 27 ಈ ಟೈಮಲ್ಲೇ ಬರೋದು. ಸೊ ಒಂದೊಂದು ಕೋರ್ಸ್ಗೆ ಒಂದೊಂದು ಮಂತ್ ಗ್ಯಾಪ್ ಇರುತ್ತೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಓಕೆನಾ? ಸೊ ಓಕೆ, ಟಾಪಿಕ್ ಇಷ್ಟ ಆದ್ರೆ ಲೈಕ್ ಅಥವಾ ಡಿಸ್ಲೈಕ್ ಏನೋ ಕೊಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಸಿಗ್ತೀನಿ. ಸೊ ದಯವಿಟ್ಟು ನಂದು ವಿ ಅಪ್ಡೇಟ್ ಚಾನಲ್ ಅಂತ ಇದೆ ಇನ್ನೊಂದು, ಸೊ ಅದನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹೋಲ್ಸೇಲ್ ಸ್ಯಾರೀಸ್ ನಿಮಗೆ ಅಪ್ಡೇಟ್ಸ್ ಡೈಲಿ ಸಿಗ್ತಾ ಹೋಗುತ್ತೆ, ಇಂಟ್ರೆಸ್ಟ್ ಇರೋರು ತಗೊಳ್ಬೋದು. ಓಕೆ, ನೆಕ್ಸ್ಟ್ ಟಾಪಿಕ್ ಜೊತೆಗೆ ಸಿಗೋಣ. ಅಲ್ಲಿವರೆಗೂ take care, bye, thank you.